ಇದು ನೋಡಿ, ರಾತ್ರಿ ಮಿಕ್ಕಿರೋ ಅನ್ನನ ಈ ಥರ ಡಬಲ್ ಸ್ಟೀಮ್ ಮಾಡಬೇಕು. ಮಾಡಿಬಿಟ್ಟು ಚಿತ್ರಾನ್ನ, ಒಗ್ಗರಣೆ ಅನ್ನ ಎಲ್ಲ ಮಾಡಿದ್ರೆ ಉದುರುದ್ರಾಗಿ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಕಾಯಿ ಒಗ್ಗರಣೆಯನ್ನು ಮಾಡ್ತಾಯಿದ್ದೀನಿ ಇದರಲ್ಲಿ. ಇವತ್ತು ನಾನು ಕಾಯಿ ಒಗ್ಗರಣೆಯನ್ನು ಮಾಡ್ತಿದ್ದೀನಿ ನೋಡಿ. ತೆಂಗಿನಕಾಯಿ, ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಕ್ಯಾಶ್ಯೂನೆಟ್ಟು, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ತೆಂಗಿನ ತುರಿ, ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಕೋಬೇಕಷ್ಟೆ ಕಾಯಿನ. ಈಗ ಅನ್ನ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಉದ್ರುದ್ರಾಗಿರುತ್ತೆ ಡಬಲ್ ಸ್ಟೀಮ್ ಮಾಡೋದ್ರಿಂದ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಡಿದ್ಮೇಲೆ ಒಂದೆರಡು ಸೆಕೆಂಡ್ ಹೀಗೆ ಮುಚ್ಚಿಟ್ಬಿಟ್ಟು ಸ್ಟವ್ ಆಫ್ ಮಾಡೋಣ.